ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ HR Manjunath. ನಾವು ಈ ದಿನ ನಮ್ಮ ಸಂಗಮದೇವ ಅವರ ಕೃಷಿ ಭೂಮಿ ಬಗ್ಗನಾಡು ಗ್ರಾಮ, GJ ಹೋಬಳಿ, ಹಿರಿಯೂರು ತಾಲೂಕು, ಚಿತ್ರದುರ್ಗ ಜಿಲ್ಲೆ ಇಲ್ಲಿದ್ದೀವಿ. ಇಲ್ಲಿ ನಾವು ಆಲ್ರೆಡಿ ನಾನು ಗಮನಿಸಿದಂಗೆ ತೆಂಗು ಮತ್ತು ಅಡಿಕೆ ಮಿಶ್ರ ಬೆಳೆ. 27 ಅಡಿ 28 ಅಡಿ ಅಂತರದಲ್ಲಿ ತೆಂಗು, ಮಧ್ಯದಲ್ಲಿ ಒಂದೇ ಒಂದು ಸಾಲು ಅಡಿಕೆ. ಇದು ಈ ತೋಟದ ವಿನ್ಯಾಸ. ಸರ್, ಇದನ್ನು ಇವಾಗ ಸಂಪೂರ್ಣವಾಗಿ ಸಾವಯವಕ್ಕೆ ಅಳವಡಿಸೋಕ್ಕೆ ಅಂತ ನಾವು ನಿರ್ಧಾರ ಮಾಡಿದ್ದಾರೆ. ಆ ಕಾರ್ಯಕ್ರಮಗಳು ನಡೆಸ್ತಾ ಇದೆ. ನೋಡಿ, ಡ್ರಿಪ್ ಸರ್ಕಲ್ಲು ನೆನೆ ಮಾಡಿದ್ದೀವಿ, ಅದರದ್ದು ಒಂದು ವಿಡಿಯೋ ಬಂದಿದೆ. ಇದರಲ್ಲಿ ಈಗ ಇವತ್ತಿನ ಕಾರ್ಯಕ್ರಮಗಳು ಹಿಂಡಿ ದ್ರಾವಣ ಮತ್ತು ಡ್ರಿಪ್ ಸರ್ಕಲ್ನ ಮುಂದುವರಿಸೋದು. ಈ ವಿವರಣೆಯಲ್ಲಿ ಗಮನಿಸ್ಬೋದು, ಹಾಗೆ ನೋಡ್ತಾ ಇರಿ. ಹಾಂ ನೋಡಿ, ಇದು ಹಿಂಡಿ ದ್ರಾವಣದಲ್ಲಿ ನೋಡಿ ಈ ಥರ ಹಿಂಡಿ ದ್ರಾವಣ ಮಾಡ್ಕೊಂಡು ಹೇಳ್ತೀನಲ್ಲ ನಾನು, ಹಿಂಡಿ ದ್ರಾವಣ ಅಂತ ಈ ಥರ ಮಾಡಿದ್ದೀವಿ. ಇದರಲ್ಲಿ ನಾವು ಒಂದು 50 kg ಹಿಂಡಿ ತರ್ತೀವಿ. ಅದರಲ್ಲಿ 35 kg ಎಡಿಬಲ್ಲು, ನಾನ್ ಎಡಿಬಲ್ಲು, 15 kg edible, ಬೇವು, ಔಡಲ ಮತ್ತು ಹೊಂಗೆ, ಇದು ಮೂರನ್ನ ನಾನ್ ಎಡಿಬಲ್ ಕ್ಯಾಟಗರಿ 35 kg. ನಮ್ಮದು ಶೇಂಗಾ, ಕೊಬ್ಬರಿ, ಸೂರ್ಯಕಾಂತಿ, ಎಳ್ಳು ಇವೆಲ್ಲ ಎಡಿಬಲ್ ಕ್ಯಾಟಗರಿ. ಇದು 50 kg ತೊಗೊಂಬಂದು 5 kg ಮಿಶ್ರಣವನ್ನು ಈ 200 ಲೀಟ್ರ್ ಡ್ರಮ್ಗೆ ಹಾಕಿ ರಾತ್ರಿ ನೆನೆ ಹಾಕಿದ್ವಿ. ನೋಡಿ, ಚೆನ್ನಾಗಿ ನೆಂದಿದೆ. ಈಗ ಇದನ್ನು ನಾವು ಗಿಡದ ಬುಡಕ್ಕೆ ನಾವೇನು ಇದು ಮಾಡಿ ಡ್ರಿಪ್ ಸರ್ಕಲ್ ಮಾಡ್ತೀವಲ್ಲ, ನೋಡಿ ನೋಡಿ ಡ್ರಿಪ್ ಸರ್ಕಲ್ ಮಾಡಿದ್ದೀವಿ. ತೆಂಗು ಮತ್ತು ಅಡಿಕೆ ಗಿಡಗಳಿಗೆ ಈ ರೀತಿ ಡ್ರಿಪ್ ಸರ್ಕಲ್ ಮಾಡಿದ್ದೀವಿ. ಈ ಡ್ರಿಪ್ ಸರ್ಕಲಲ್ಲಿ ಈ ಥರ ನಾವೇನು ಮಾಡ್ತೀವಿ ಅಂದರೆ, ಈ ರೀತಿ ನಾವೊಂದು ಸರ್ಕಲ್ ಮಾಡಿಕೊಂಡು ಅದರಲ್ಲಿ ಫಸ್ಟು ಹಿಂಡಿ ದ್ರಾವಣ, ಆಮೇಲೆ EMA ಅನ್ನೋ ಒಂದು ಸೂಕ್ಷ್ಮಜೀವಿಗಳ ದ್ರಾವಣ, ಆಮೇಲೆ ಸೆಣಬು ಡಯಂಚ, ಹಸಿರು ಗಿಡಕ್ಕೆ ಹಸಿರು ಬಳೆ, ಇಷ್ಟನ್ನು ಹಾಕಿ ಇದನ್ನು ಮುಚ್ಚಿಗೆ ಕೊಟ್ಟಿದ್ದೀವಿ ಇದು ಈ ಡ್ರಿಪ್ ಸರ್ಕಲಲ್ಲಿ. ಅದರ ನಂತರ ನೋಡಿ, ಇಲ್ಲಿ ನೀವು ಗಮನಿಸ್ಬೋದು, ಇವತ್ತು ಮಾಡ್ತೀವಿ. ಇದು ಉತ್ತರ ಭಾಗ, ಇಲ್ಲೊಂದು ಪಿಟ್ ಮಾಡಿದ್ದೀವಿ. ಹಾಗೆಯೇ ಈ ಕಡೆ ದಕ್ಷಿಣ ಭಾಗದಲ್ಲಿ ಇನ್ನೊಂದು ಪಿಟ್ ಮಾಡಿದ್ದೀವಿ. ಇದು ನನ್ನ ಸಂಗಾತಿ ಬೆಳೆಗಳಂತ ಹೇಳ್ತೀನಲ್ಲ ಮಿತ್ರರೇ, ಅದಕ್ಕೋಸ್ಕರ ಮಾಡ್ಕೊಂಡಿರೋ ಜಾಗ. ಇಲ್ಲಿ ಇವತ್ತು ನಿನ್ನೆ AEM ದ್ರಾವಣದಲ್ಲಿ ಗ್ಲಿರಿಸೀಡಿಯಾ ಮತ್ತು ಅಗಸೆ ಮತ್ತು ನುಗ್ಗೆ ಮೂರು ಬೀಜಗಳನ್ನು ಬೀಜೋಪಚಾರ ಮಾಡಿ ಇಟ್ಕೊಂಡಿದ್ದೀವಿ. ಇವತ್ತು ಇಲ್ಲಿ ನಾಟಿ ಮಾಡಲಾಗತ್ತೆ. ನಂತರ ಏನು ಮಾಡ್ತೀವಿ ಅಂದರೆ, ನೋಡಿ ಇಲ್ಲಿ ಗಮನಿಸಿ, ನನ್ನ ಅಡಿಕೆ ಮರದಿಂದ ಈ ಅಡಿಕೆ ಸಸಿಯಿಂದ ಸುಮಾರು ಒಂದು 2 ಅಡಿ ದೂರದಲ್ಲಿ ಇಲ್ಲಿ ಎರಡು ಕಡೆ, ಇದು ಪೂರ್ವ ಅದು ಪಶ್ಚಿಮ, ಎರಡು ಕಡೆ 2 ಅಡಿ ಅಂತರದಲ್ಲಿ ತೊಗರಿ ಹಾಕ್ತೀವಿ. ಸುಮ್ಮನೆ ಏನಿಲ್ಲ, ಈಗ ನೀರಾವರಿ ವ್ಯವಸ್ಥೆ ಚೇಂಜ್ ಮಾಡ್ಕೊತೀವಿ, ವಿಂಕ್ಲರ್ ಸಿಸ್ಟಮ್ ಬರುತ್ತೆ, ಎಲ್ಲ ಕಡೆ ಮಾಯ್ಚರ್ ಕ್ರಿಯೇಟ್ ಆಗುತ್ತೆ. ಇಲ್ಲೊಂದು ಹೋಲ್ ಮಾಡೋದು, ಒಂದು ತೊಗರಿ ಕಾಳು ಹಾಕೋದು, ಇಲ್ಲೊಂದು ಹೋಲ್ ಮಾಡೋದು, ಒಂದು ತೊಗರಿ ಕಾಳು ಹಾಕೋದು, ಈ ಥರ ಮಾಡ್ಕೊಂಡು ಹೋಗ್ತೀವಿ. ಈಗ ನೀವು ಇಲ್ಲಿ ವೈವಿಧ್ಯತೆಯನ್ನು ಗಮನಿಸಿ. ನನ್ನ ಗ್ರಿಡ್ ಪ್ಲಾಂಟ್ಗೆ, ಅಡಿಕೆ ಅಥವಾ ತೆಂಗಿಗೆ ಹಸಿರೆಲೆ ಗೊಬ್ಬರವನ್ನು ಕೊಡಲಿಕ್ಕೆ, ಸಾರಜನಕವನ್ನು ಹಿಡಿದು ಕೊಡಲಿಕ್ಕೆ, ಸೂಕ್ಷ್ಮಜೀವಿಗಳಿಗೆ ಆಶ್ರಯ ಕೊಡಲಿಕ್ಕೆ ಮಾಡಲಿಕ್ಕೆ ನಾನು ಜೋಡಿಸ್ತಾ ಇರೋದು ಯಾವುದು? ಹಸಿರು ಗಿಡಕ್ಕೆ ಹಸಿರು ಬಳೆ, ಯಾವುದು? ಸೆಣಬು ಮತ್ತು ಡಯಂಚ ಅವೆರಡು ಬಂತಾ. ಆಮೇಲೆ ಪಶ್ಚಿಮಕ್ಕೆ ಅಥವಾ ಉತ್ತರಕ್ಕೆ ಗ್ಲಿರಿಸೀಡಿಯಾ, ಪೂರ್ವಕ್ಕೆ ಅಥವಾ ದಕ್ಷಿಣಕ್ಕೆ ಅಗಸೆ, ಸಸ್ಬೇನಿಯಾ, ಇವೆಲ್ಲ ದ್ವಿದಳ ಧಾನ್ಯಗಳು. ಅದರ ಜೊತೆಗೆ ನೋಡಿ ಪೂರ್ವ ಭಾಗದಲ್ಲಿ ಮತ್ತು ಪಶ್ಚಿಮ ಭಾಗದಲ್ಲಿ ಎರಡೆಡೆಗೂ ಒಂದೊಂದು ತೊಗರಿ.
ಸೊ ತೊಗರಿ, ಗ್ಲಿರಿಸೀಡಿಯಾ, ಸಸ್ಬೇನಿಯಾ, ಸನ್ನೆಂಪು, ಡಯಂಚ. ನೋಡಿ, ಒಂದು ವೃತ್ತಾಕಾರದಲ್ಲಿ ನನ್ನ ಅಡಿಕೆ ಗಿಡದ ಬೇರು ವಲಯದಿಂದ ಜಸ್ಟ್ 1.5 ಅಡಿ ದೂರದಲ್ಲಿ ಇಷ್ಟು ವೈವಿಧ್ಯತೆ ಕ್ರಿಯೇಟ್ ಆಗುತ್ತೆ. ಇಷ್ಟೆಲ್ಲ ಆದಾಗ ಸಾಕಷ್ಟು ಸಾವಯವ ದ್ರವ್ಯ, ಬಯೋಮಾಸ್ ಕ್ರಿಯೇಟ್ ಆಗುತ್ತೆ. ಅದನ್ನು ನಾವೇನು ಮಾಡ್ತೀವಿ, ಇಲ್ಲೇ ಬೆಳಿತೀವಿ, ಇಲ್ಲೇ ಕತ್ತರಿಸ್ತೀವಿ, ಇಲ್ಲೇ ಮಲ್ಚ್ ಮಾಡ್ತೀವಿ. ಮತ್ತು ಒಣ ಮುಚ್ಚಿಗೆಯಾಗಿ ನನ್ನ ತೆಂಗಿನ ಮತ್ತು ಅಡಿಕೆಯ ಶೇಷಗಳು ಸಿಗುತ್ತೆ. ಹಸಿರು ಮುಚ್ಚಿಗೆಯಾಗಿ ಈ ಹಸಿರೆಲೆ ಗೊಬ್ಬರದ ಗಿಡಗಳ ಕಾಂಡಗಳನ್ನು ಕತ್ತರಿಸಾಕ್ತೀವಿ. ಅಂದರೆ ಏನು, ನಾನು ಕೊಡ್ತಕ್ಕಂಥ ಮುಚ್ಚಿಗೆ ಕಾರ್ಬನ್ ಇಂಗಾಲ ಅಂಶ ಬರೋದಿಲ್ಲಿಂದ, ಈ ಒಣ ಮುಚ್ಚಿಗೆಯಿಂದ. ನೈಟ್ರೋಜನ್ ಸಾರಜನಕ ಅಂಶ ಬರೋದೆಲ್ಲಿಂದ, ಈ ಹಸಿರೆಲೆ ಗೊಬ್ಬರ ಬೆಳೆಯೋದ್ರಿಂದ. ನೈಟ್ರೋಜನ್ ಫಿಕ್ಸಿಂಗ್ ಯಾವುದರಿಂದ, ಈ ಗಿಡಗಳಿಂದ. ಇವೆಲ್ಲ ಆಯ್ತಲ್ಲ ಮಿತ್ರರೇ, ಕಾರ್ಬನ್ ಆಯಿತು, ನೈಟ್ರೋಜನ್ ಆಯಿತು, ಡಿಕಂಪೋಸಿಷನ್ ಬ್ಯಾಕ್ಟೀರಿಯಾಗಳು ಬಂತು, ಮುಚ್ಚಿಗೆ ಮಾಡಾಯಿತು, ತೇವಾಂಶ ಕಾಪಾಡಾಯಿತು. ಇನ್ನೇನು ಬೇಕು ಸಾವಯವ ಕೃಷಿನಲ್ಲಿ? ಇಷ್ಟನ್ನು ನಾವು ಪ್ರತಿ ಗಿಡಕ್ಕೂ ನಮ್ಮ ತೋಟದಲ್ಲಿ ಈ ಥರ ಮಾಡ್ಕೊಂಡ್ಬಂದ್ಬಿಟ್ರೆ ನಿಮ್ಮ ತೋಟದ ಗೊಬ್ಬರವನ್ನು ನೀವೇ ಉತ್ಪಾದಿಸಿಕೊಳ್ಳಿ ಅಂತ ಹೇಳ್ತೀನಲ್ವಾ, ಅದಕ್ಕೆ ಇದಕ್ಕೆ ಉದಾಹರಣೆ. ಈ ರೀತಿ ಇವತ್ತು ನಾವು ಈ ಒಂದು ನಂದೀಶ್ ಫಾರಂ, ನಮ್ಮ ಸಂಗಮದೇವ ಸರ್ ಅವರ ನಂದೀಶ್ ಫಾರ್ಮ್ನಲ್ಲಿ ಇರ್ತಕ್ಕಂಥ ಎಲ್ಲ ತೆಂಗು ಮತ್ತು ಅಡಿಕೆ ಗಿಡಗಳಿಗೆ ಈ ರೀತಿ ಒಂದು ಮಿಶ್ರ ಬೆಳೆಯನ್ನು, ಹಸಿರೆಲೆ ಗೊಬ್ಬರದ ಬೆಳೆಗಳಲ್ಲಿ ಮಿಶ್ರ ಬೆಳೆ, ಅದು ನೀವು ಗಮನಿಸಬೇಕಾಗಿದ್ದು. ಅದನ್ನು ಮಾಡ್ತಾ ಬರ್ತಿದ್ದೀವಿ. ಹಿಂಡಿ ದ್ರಾವಣನೂ ಮಾಡ್ಕೊಂಡಿದ್ದೀವಿ, 50-100 kg ಹಿಂಡಿ ತಗೊಂಬಂದಿದ್ದೀವಿ. ಅದನ್ನು ಸಹ ಇವತ್ತು ಮಾಡಿ ಹಾಕ್ಲಾಗ್ತಾ ಇರುತ್ತೆ. ಜನ ಬರ್ತಾರೆ ಇವಾಗ, ಟೀಮು ಎಲ್ಲ ಕೆಲಸ ಶುರುವಾಗುತ್ತೆ.